ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಆರನೇ ತರಗತಿ ಗಣಿತ ವಿಷಯದಲ್ಲಿ ಸೇತುಬಂಧದಲ್ಲಿ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ನೋಡೋಣ. ಆಲ್ರೆಡಿ ಕನ್ನಡದಲ್ಲಿ ನಾನು ಬುನಾದಿ ಸಾಮರ್ಥ್ಯಗಳು ಮತ್ತು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಹಾಕಿದ್ದೆ. ಸೊ ಗಣಿತದಲ್ಲಿ ಈ ಮುಂಚೆ ವಿಡಿಯೋದಲ್ಲಿ ನಾನು ಬುನಾದಿ ಸಾಮರ್ಥ್ಯಗಳನ್ನು ಕೊಟ್ಟಿದ್ದೆ. ಸೊ ಇವತ್ತು ಒಂದು ಇಪ್ಪತ್ತು ಅಂಕಗಳದ್ದು, ಅಂದರೆ ಹದಿನೈದು ಲಿಖಿತ ಐದು ಮೌಖಿಕ ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ನೋಡೋಣ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಉಳಿದ ಎಲ್ಲ ವಿಷಯಗಳ ಲಿಂಕ್ಗಳು ಸಿಗ್ತವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಮೊದಲಿಗೆ ಲಿಖಿತದಲ್ಲಿ ನೋಡೋಣ. ಮೊದಲ ಪ್ರಶ್ನೆ, ಇಪ್ಪತ್ತೇಳು ಸಾವಿರದ ಮುನ್ನೂರ ನಲವತ್ತಾರು ಈ ಸಂಖ್ಯೆಗೆ ಅಲ್ಪ ವಿರಾಮವನ್ನು ಹಾಕಿ ಪದಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ ಇದೆ. ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಸ್ಥಾನ ಬೆಲೆಗೆ ದಶಾಂಶಕ್ಕೆ ಅನುಗುಣವಾಗಿ ಅಲ್ಪ ವಿರಾಮ ಹಾಕ್ತೀರಿ. ಬಿಡಿ ಹತ್ತು ನೂರು ಆಗೋಣ. ಆಮೇಲೆ ಎಷ್ಟು ಬತ್ತು? ಇಪ್ಪತ್ತೇಳು ಸಾವಿರದ ಮೂರು ನೂರ ನಲವತ್ತಾರು ಅನ್ನೋದನ್ನು ಅಕ್ಷರಗಳಲ್ಲಿ ಬರೆದ್ರೆ ಸೊ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಇದು ಗಣಿತ ಇದೆ, ಕನ್ನಡ ಅಲ್ಲ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಅದ. ಸೊ ದಶಾಂಶ ಸ್ಥಾನದಲ್ಲಿ ಅಂದರೆ ಸಾವಿರ ಮತ್ತು ಹತ್ತು ಸಾವಿರ ಸ್ಥಾನದಲ್ಲಿರ್ತಕ್ಕಂಥ ಎರಡು ಅಂಕೆಗಳನ್ನು ಪರಿಗಣಿಸಬೇಕು. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ನೀವೇನು ಮಾಡಬೇಕು, ಬರಿತಾ ಹೋಗಬೇಕು. ಭಾಳ ಈಸಿ ಆಗ್ತದೆ. ಸೊ ಫಸ್ಟ್ ನಲ್ವತ್ತು ಬರ್ತದೆ, ಆಮೇಲೆ ನಲ್ವತ್ತಾರು ಬರ್ತದೆ, ಐವತ್ತೆಂಟು ಬರ್ತದೆ, ಅರವತ್ತ್ಮೂರು ಬರ್ತದೆ. ಅದೇ ಸಂಖ್ಯೆಗಳನ್ನು ಕ್ರಮವಾಗಿ ಬರೀರಿ. ನಲವತ್ತು ಸಾವಿರದ ಎರಡು ನೂರ ಅರವತ್ತೊಂಬತ್ತು, ನಲವತ್ತಾರು ಸಾವಿರದ ಐನೂರ ಇಪ್ಪತ್ನಾಲ್ಕು, ಐವತ್ತೆಂಟು ಸಾವಿರದ ಐದುನೂರ ಅರವತ್ತೆರಡು. ಸೊ ಕಡೆಗೆ ಏನು ಬರಬೇಕಪ್ಪ ಅಂತಂದರೆ ಅರವತ್ತ್ಮೂರು ಸಾವಿರದ ಎರಡು ನೂರ ಅರವತ್ತೈದು ಅನ್ನೋದನ್ನು ಉತ್ತರದಲ್ಲಿ ನೀವು ಬರೆದ್ರೆ ಸೊ ಏರಿಕೆ ಕ್ರಮದ ಒಂದು ಸೀಕ್ವೆನ್ಸ್ ಏನಾಗಿತ್ತು, ಕರೆಕ್ಟಾಗಿ ಹೋಯಿತು. ಮುಂದಿನ ಪ್ರಶ್ನೆ, ಮೊತ್ತ ಕಂಡುಹಿಡಿಯಿರಿ. ಮೂವತ್ತೆಂಟು ಸಾವಿರದ ಐದುನೂರ ಇಪ್ಪತ್ತೇಳು ಕೂಡಿಸು ಮೂರು ಸಾವಿರದ ಎರಡು ನೂರ ಅರವತ್ತೊಂಬತ್ತು ಕೂಡಿಸು ಒಂಬೈನೂರ ಎಂಬತ್ತೊಂಬತ್ತು ಅಂತ ಇದೆ. ಸೊ ಇದನ್ನು ನೀವೇನು ಮಾಡಬೇಕು, ಸ್ಥಾನ ಬೆಲೆಗೆ ಅನುಗುಣವಾಗಿ ಬಡಿ ಬರಿತಾ ಹೋಗಬೇಕು. ಬಿಡಿ ಸ್ಥಾನದಲ್ಲಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಆವಾಗ ಅಂಕಿಗಳನ್ನು ಇಟ್ಟರೆ ನಿಮಗೆ ಏನಾಗ್ತದೆ, ಈಸಿಯಾಗಿ ನೀವು ಕೂಡಿಸ್ಬೋದು. ಸೊ ಒಟ್ಟಾರೆ ಉತ್ತರ ಎಷ್ಟು ಬರಬೇಕು ಸ್ನೇಹಿತರೆ, ನಲವತ್ತೆರಡು ಸಾವಿರದ ಏಳುನೂರ ಎಂಬತ್ತೈದು ಅನ್ನೋದು ನಿಮ್ಮ ಉತ್ತರವನ್ನು ಅಲ್ಲಿ ಕೊಡಬೇಕಿತ್ತು. ನಾಲ್ಕನೇ ಪ್ರಶ್ನೆ, ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನ್ನು ಹದಿನೇಳು ಸಾವಿರದ ಎರಡು ನೂರ ಹದಿನಾಲ್ಕನ್ನು ಕಳೀರಿ ಅಂತ ಕೇಳಿದ್ದಾರೆ. ಸೇಮ್ ಇದೆ, ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಇಪ್ಪತ್ತ್ಮೂರು ಬರ್ಕೊಡ್ರಿ, ಅದ್ರ ಕೆಳಗಡೆನೆ ಹದಿನೇಳು ಸಾವಿರದ ಎರಡುನೂರ ಹದಿನಾಲ್ಕನ್ನು ಬರ್ಕೊಡ್ರಿ. ಆವಾಗ ಈ ಡಿಜಿಟನ್ನು ನೀವೇನು ಮಾಡಬೇಕು, ಈಸಿಯಾಗಿ ಕಳಿಬೋದು. ಸೊ ಎಷ್ಟು ಉತ್ತರ ಬರಬೇಕು, ಏಳು ಸಾವಿರದ ಏಳುನೂರ ಒಂಬತ್ತು ಅನ್ನೋದು ಉತ್ತರವನ್ನು ತೋರಿಸ್ಬೇಕು. ಐದನೇ ಪ್ರಶ್ನೆ, ಗುಣಲಬ್ಧವನ್ನು ಕಂಡುಹಿಡಿ, ಗುಣಾಕಾರದ ಲೆಕ್ಕ ಮಾಡಬೇಕು. ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತಾರನ್ನು ಆರರಿಂದ ಗುಣಾಕಾರವನ್ನು ಮಾಡಬೇಕು. ಈ ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತಾರನ್ನು ಆರರಿಂದ ಗುಣಿಸಿದಾಗ ಸೊ ಒಟ್ಟಾರೆ ನಮ್ಗೆ ಉತ್ತರ ಎಷ್ಟು ಬರಬೇಕಪ್ಪ ಅಂದರೆ ಇಪ್ಪತ್ತೈದು ಸಾವಿರದ ಏಳುನೂರ ಎಪ್ಪತ್ತಾರು ಅನ್ನೋದನ್ನು ನೀವು ತೋರಿಸಬೇಕಿತ್ತು. ಆರನೇ ಪ್ರಶ್ನೆ, ಭಾಗಾಕಾರ ಮಾಡಿ ಶೇಷ ಮತ್ತು ಭಾಗಲಬ್ಧಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಏನಿದೆ, ಇಪ್ಪತ್ತೇಳು ಸಾವಿರದ ಎಂಟುನೂರ ಐವತ್ತಾರು ಭಾಗಿಸು ಎಂಟು ಅಂತ ಇದೆ. ಸೊ ಆವಾಗ ಎಷ್ಟು ಬರ್ತದೆ ಭಾಗಲಬ್ಧ, ಮೂರು ಸಾವಿರದ ನಾಲ್ಕುನೂರ ಎಂಬತ್ತೆರಡು ಬರಬೇಕು. ಶೇಷ ಎಷ್ಟು ಬರಬೇಕು, ಸೊನ್ನೆ ಅಂತ ಬರಬೇಕು. ಮುಂದಿನ ಪ್ರಶ್ನೆ ಏಳು, ಮೂವತ್ತೈದು ಸಾವಿರದ ಎರಡು ನೂರ ಅರವತ್ತ್ಮೂರು ಮತ್ತು ನಲವತ್ತ್ಮೂರು ಸಾವಿರದ ಆರುನೂರ ತೊಂಬತ್ಮೂರನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿ ಸಂಕಲನ ಮಾಡು ಅಂತ ಕೇಳಿದ್ದಾರೆ. ಇಲ್ಲಿ ಮೂವತ್ತೈದರನ ಮುಂದೆ ಏನು ಮಾಡಬೇಕಪ್ಪ ಅಂತಂದರೆ ಎಸ್ ಅಂಕಿ ತಗೋಬೇಕು. ಇದು ಮೂವತ್ತೈದರ ಮುಂದಿನ ಅಂಕಿ ಐದಕ್ಕಿಂತ ಹೆಚ್ಚಿದ್ರೆ ಮುಂದಿನ ಒಂದು ಸಂಖ್ಯೆಗೆ ಹೋಗ್ತದೆ, ಮೂವತ್ತೈದರ ಮೂವತ್ತಾರು ಹೋಗ್ತದೆ. ಬಟ್ ಕಡಿಮೆ ಇತ್ತಂದ್ರೆ ಮೂವತ್ತೈದೇ ಬರ್ತದೆ. It's very easy ಹೇಳ್ಬೋದು. ಮೂವತ್ತೈದು ಸಾವಿರದ ಎರಡುನೂರ ಅರವತ್ತ್ಮೂರು ಅನ್ನೋದು ಮೂವತ್ತೈದು ಸಾವಿರದ ಐದುನೂರಕ್ಕಿಂತ ಕಡಿಮೆ ಇರೋದ್ರಿಂದ ಇದು ಸಾವಿರದ ಸ್ಥಾನದ ಅಂದಾಜು ಮೂವತ್ತೈದು ಸಾವಿರ. ಬಟ್ ನಲವತ್ತ್ಮೂರು ಸಾವಿರದ ಆರುನೂರ ತೊಂಬತ್ಮೂರರಲ್ಲಿ ನಲವತ್ತ್ ಮೂರರ ಮುಂದೆ ಆರುನೂರ ತೊಂಬತ್ಮೂರು ಇರೋದ್ರಿಂದ ಅದರ ಹತ್ತಿರದ ಸಾವಿರ ಸ್ಥಾನ ಯಾವುದು? ನಲವತ್ನಾಲ್ಕು ಸಾವಿರ. ಸೊ ಮೂವತ್ತೈದು ಸಾವಿರ ಮತ್ತು ನಲವತ್ನಾಲ್ಕು ಸಾವಿರವನ್ನು ಕೂಡಿಸಿದಾಗ ಸೊ ಉತ್ತರ ಎಷ್ಟು ಬರಬೇಕು? ಎಪ್ಪತ್ತೊಂಬತ್ತು ಸಾವಿರ ಅನ್ನೋದನ್ನು ನೀವು ಉತ್ತರವನ್ನು ಏನು ಮಾಡಬೇಕಿತ್ತು ಫ್ರೆಂಡ್ಸ್, ತೋರಿಸ್ಬೇಕಿತ್ತು. ಪ್ರಶ್ನೆ ಎಂಟು, ಹನ್ನೆರಡರ ಮೊದಲ ಐದು ಅಪವರ್ತ್ಯಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಬಹಳ ಈಸಿ ಅದ. ಹನ್ನೆರಡರ ಮಗ್ಗಿಯನ್ನು ಐದು ಸಾರಿ ಬರಿಬೇಕು, ಅಂದ್ರೆ ಐದರವರೆಗೂ ಬರಿಬೇಕು. ಹನ್ನೆರಡು ಒಂದ್ಲ ಹನ್ನೆರಡು, ಹನ್ನೆರಡು ಎರಡ್ಲ ಇಪ್ಪತ್ನಾಲ್ಕು, ಹನ್ನೆರಡು ಮೂರ್ಲ ಮೂವತ್ತಾರು, ಹನ್ನೆರಡು ನಾಲ್ಕು ನಲವತ್ತೆಂಟು, ಹನ್ನೆರಡು ಐದ್ಲ ಅರವತ್ತು. ಅಂದ್ರೆ ಹನ್ನೆರಡರ ಮಗ್ಗಿಗಿನ ಮೊದಲ ಐದು ಏನು ಮಾಡಬೇಕು, ಬರಿಬೇಕಿತ್ತು. ಅದೇ ಅಪವರ್ತ್ಯಗಳು ಅಂತ ಕರೀತಾರೆ. ಒಂಬತ್ತನೇ ಪ್ರಶ್ನೆ, ಮೂರು ಭಾಗಿಸು ನಾಲ್ಕು ಭಿನ್ನರಾಶಿಗೆ ನಾಲ್ಕು ಸಮಾನ ಭಿನ್ನರಾಶಿಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ವೆರಿ ಈಸಿ ಅದ. ಸೊ ಏನಾಗದ, ಆರು ಎಂಟು ಅದ. ಸೊ ಅವಾಗ ಏನು ಮಾಡಿದ್ದಾರೆ, ಇಲ್ಲಿ ಮೇಲ್ಗಡೆ ಆರನ್ನ ಮೂರು ಸರಿಯಿಂದ ಕೂಡಿಸ್ತಾ ಹೋಗಿದ್ದಾರೆ. ಆರು ಒಂಬತ್ತು ಹನ್ನೆರಡು ಹದಿನೈದು. ಸೇಮ್ ಎಂಟನ್ನು ನಾಲ್ಕು ಸರಿ ನಾಲ್ಕರಿಂದ ಗುಣಿಸಿದರೆ ಎಂಟು ಹನ್ನೆರಡು ಹದಿನಾರು ಇಪ್ಪತ್ತು. ಸೊ ಇದು ಏನಾಯ್ತಪ್ಪ ಅಂದ್ರೆ ಸಮಾನ ಭಿನ್ನರಾಶಿ ಅಂತಕ್ಕಂಥದ್ದು ಆಗ್ತದೆ. ಸೊ ಇದನ್ನು ಕೂಡ ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಹತ್ತನೆಯ ನಾಲ್ಕನ್ನ ಭಿನ್ನ ಭಿನ್ನರಾಶಿ ಮತ್ತು ದಶಮಾಂಶದಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಹತ್ತನೇ ನಾಲ್ಕು ಅಂತಂದ್ರೆ ನಾಲ್ಕು ಭಾಗಿಸು ಹತ್ತು, ಆಮೇಲೆ ದಶಾಂಶ ಅಂದ್ರೆ ಸೊನ್ನೆ ಬಿಂದು ನಾಲ್ಕು ಅನ್ನೋದನ್ನು ನಿಮಗೆ ಗೊತ್ತಿರಲಿ, ಅಂಶ ಮತ್ತು ಛೇದದ ಪರಿಕಲ್ಪನೆ. ಹನ್ನೊಂದನೇ ಪ್ರಶ್ನೆ, ನಾಲ್ಕು ಮೀಟರ್ ನಾಲ್ಕು ನೂರು ಸೆಂಟಿಮೀಟರ್ ನಾಲ್ಕು ಕಿಲೋಮೀಟರ್ ಡ್ಯಾಶ್ ಮೀಟರ್ ಅಂತ ಕೇಳಿದ್ದಾರೆ. ವೆರಿ ಈಸಿ ಅದ. ಸೊ ಒಂದು ಕಿಲೋಮೀಟರ್ಗೆ ಎಷ್ಟಿರ್ತದ, ಒಂದು ಸಾವಿರ ಇರ್ತದಲ್ಲ. ಸೊ ಹೀಗಾಗಿ ಅದು ನಾಲ್ಕು ಸಾವಿರ ಮೀಟರ್ ಅನ್ನೋದನ್ನಲ್ಲಿ ಉತ್ತರವನ್ನು ತೋರಿಸಬೇಕಿತ್ತು. ಮುಂದಿನ ಪ್ರಶ್ನೆ, ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಮೂರು ಸಾವಿರದ ಐದುನೂರ ಅರವತ್ತು ರೂಪಾಯಿಯನ್ನ ಕೂಡಿಸ್ಬೇಕು, ಅದರಲ್ಲಿ ಹತ್ತು ಸಾವಿರ ರೂಪಾಯಿಯನ್ನ ಕಳಿಬೇಕು ಅಂತ ಕೇಳಿದ್ದಾರೆ. ಸೊ ನೋಡಿ, ಫಸ್ಟ್ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಮತ್ತು ಮೂರು ಸಾವಿರದ ಐದುನೂರ ಅರವತ್ತನ್ನು ಕೂಡಿಸ್ಬೇಕು, ಆ ಬಂದ ಉತ್ತರದಲ್ಲಿ ಐವತ್ತು ಹತ್ತು ಸಾವಿರ ರೂಪಾಯಿಯನ್ನ ಕಳಿಬೇಕು. ಸೊ ಈ ತರನಾಗಿರ್ತಕ್ಕಂಥ ಉತ್ತರ ಅದು ಬರ್ತದೆ. ಅಂದ್ರೆ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಮತ್ತು ಮೂರು ಸಾವಿರದ ಐದುನೂರ ಅರವತ್ತನ್ನು ಕೂಡಿಸಿದಾಗ ಏಳು ಸಾವಿರದ ಒಂಬತ್ನೂರ ಹತ್ತು, ಇದನ್ನು ಹತ್ತು ಸಾವಿರದಲ್ಲಿ ಕಳೆದಾಗ ಉತ್ತರ ಎರಡು ಸಾವಿರದ ತೊಂಬತ್ತು ಅನ್ನೋದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕಿಲೋಗ್ರಾಮ್ ಇದು ಡ್ಯಾಶ್ ಗ್ರಾಮ್ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ನಲವತ್ತ್ಮೂರು ಐವತ್ತು ಗ್ರಾಮ್, it means ನಾಲ್ಕು ಸಾವಿರದ ಮುನ್ನೂರ ಐವತ್ತು ಗ್ರಾಮ್ ಅಂತಲೇ ಬರ್ತದೆ. ಮುಂದಿನ ಪ್ರಶ್ನೆ, ಒಂದು ಕಟ್ಟಡ ಕಟ್ಟಲಿಕ್ಕೆ ಮಾರ್ಚ್ ಇಪ್ಪತ್ತರಂದು ಪ್ರಾರಂಭಿಸ್ತಾರೆ, ಏಪ್ರಿಲ್ ಮೂವತ್ತಕ್ಕೆ ಪೂರ್ಣವಾದರೆ ಕಟ್ಟಡ ತೆಗೆದುಕೊಳ್ಳಲು ಒಟ್ಟು ದಿನ ಎಷ್ಟು ಅಂತ ಬೇಕು. ಸೊ ನಿಮಗೆ ಮಾರ್ಚ್ದಲ್ಲಿ ಇರ್ತಕ್ಕಂಥ ತಿಂಗಳುಗಳು ಮತ್ತು ಏಪ್ರಿಲ್ನಲ್ಲಿ ಇರ್ತಕ್ಕಂಥ ತಿಂಗಳುಗಳ ಬಗ್ಗೆ ಗೊತ್ತಿರಬೇಕು. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ಫಾರ್ಟಿ ಟೂ ಡೇಸ್ ಅಂತಕ್ಕಂಥದ್ದು ನಲವತ್ತೆರಡು ದಿನ ಇಲ್ಲಿ ನಿಮ್ಮದು ದಿನ ಏನಾಗಬೇಕಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಕಂಬನಕ್ಷೆಯಲ್ಲಿ ಒಂದು ತಿಂಗಳಿನಲ್ಲಿ ಮಾರಾಟವಾದ ವಿವಿಧ ಭಾಷೆಯ ಮಾಸಪತ್ರಿಕೆಗಳ ವಿವರಗಳನ್ನು ದಾಖಲನ್ನು ಮಾಡಿದ್ದಾರೆ. ಈ ದತ್ತಾಂಶಗಳ ಆಧರಿಸಿ ನೀವೇನು ಮಾಡಬೇಕಪ್ಪ ಅಂದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾ ಹೋಗಬೇಕು. ಸ್ತಂಭ ನಕ್ಷೆಯನ್ನ ರಚಿಸುವಾಗ ಉಪಯೋಗಿಸಿದ ಪ್ರಮಾಣವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎಷ್ಟು ಪ್ರಮಾಣವನ್ನು ಉಪಯೋಗಿಸಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಒಂದು ಸೆಂಟಿಮೀಟರ್ ಅಂದರೆ ಒಂದು ನೂರು ಮಾಸಪತ್ರಿಕೆಗಳು, ಅಡ್ಡ ಸಾಲಿನಲ್ಲಿ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾಸಪತ್ರಿಕೆ ಹೆಸರು ಅಂತಿದೆ. ಸೊ ಆಲ್ರೆಡಿ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ನೋಡಿದ್ದಾರೆ. ಸೊ ಅದನ್ನು ನೀವು ಸ್ವಲ್ಪ ಕ್ಲಿಯರ್ ಮಾಡಿದರೆ, ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ತದೆ. ಹದಿನಾರನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ತ್ರಿಜ್ಯ ಹೊಂದಿರುವ ವೃತ್ತವನ್ನು ಕೈವಾರದ ಸಹಾಯದಿಂದ ರಚಿಸು. ಸೊ ವೆರಿ ಈಸಿ ಅದ. ಕೈವಾರ ತಗೋಬೇಕು, ಮೂರು ಸೆಂಟಿಮೀಟರ್ ಒಂದು ವೃತ್ತವನ್ನು ರಚಿಸಬೇಕು, ನಡುವೆ ಓ ಅನ್ನೋದೊಂದು ವೃತ್ತ ಕೇಂದ್ರವನ್ನು ಗುರುತಿಸಿದ್ರು ಕೂಡ ಸಾಕು. ಮುಂದಿನ ಪ್ರಶ್ನೆ, ಈ ಕೋನವನ್ನು ಅಳೆದು ಕೋನದ ವಿಧವನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಸೊ ಈ ಥರ ಒಂದು ಕೋನ ತೆಗಿರಿ, ಸೊ ಅದನ್ನು ಅಳೀರಿ, ಅದು ನೂರ ಇಪ್ಪತ್ತು ಡಿಗ್ರಿ ಆಗ್ತದೆ. ಅದು ಯಾವಪ್ಪ ಅಂದರೆ ವಿಶಾಲ ಕೋನಕ್ಕೆ ಉದಾಹರಣೆಗಿರ್ತಕ್ಕಂಥ ಕೋನ. ಹದಿನೆಂಟು, ಸೂತ್ರವನ್ನು ಬಳಸ್ರಿ, ಆಯತದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಒಂದು ಬದಿ ಮೂರು, ಒಂದು ಬದಿ ಆರದ. ಸೊ ಮುಂದಿನ ಎದುರು ಬದಿನೂ ಕೂಡ ಹಾಗೇ ಇರ್ತದೆ, ಓಕೆನಾ? ಸೊ ಹೀಗಾಗಿ ಅದು ಎಷ್ಟಾಗ್ತದಪ್ಪ ಅಂತಂದ್ರೆ ಇದು ಮೂರಿದ್ರೆ ಇದು ಮೂರು ಇರ್ತದೆ, ಇದು ಆರಿದ್ರೆ ಇದು ಆರು ಆಗ್ತದೆ, ಓಕೆನಾ? ಆರು ಆರು ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ಹದಿನೈದು ಮೂರು ಹದಿನೆಂಟು. ಸೊ ಹದಿನೆಂಟು centimetre is the right answer. ಮುಂದಿನ ಪ್ರಶ್ನೆ, ಈ ಜಾಲಾಕೃತಿಯಿಂದ ಯಾವ ಘನಾಕೃತಿ ರಚಿಸಬಹುದು ಅಂತ ಕೇಳಿದ್ದಾರೆ. ಸೊ ಜಾಲಾಕೃತಿಯನ್ನು ಗಮನಿಸಿದಾಗ ಅದನ್ನು ಚೌಕ ಘನವನ್ನು ರಚಿಸಬಹುದು. ಸೊ ಲಾಸ್ಟ್ ಕ್ವಶನ್ ಇತ್ತು ಫ್ರೆಂಡ್ಸ್, ಚುಕ್ಕಿಗಳನ್ನು ರಚಿಸಬೇಕಾಗಿತ್ತು, ಚುಕ್ಕಿ ವಿನ್ಯಾಸವನ್ನು ರಚಿಸು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ನೆಕ್ಸ್ಟ್ ಚುಕ್ಕಿ ರಚನೆ ವಿನ್ಯಾಸ ಈ ಥರನಾಗಿ ಇಪ್ಪತ್ತೈದು ಚುಕ್ಕಿಗಳಂತ ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.